ಭಾರತ ಒಂದು ಆಘಾತದಲ್ಲಿ, ಶೋಕದಲ್ಲಿದೆ ಪಹಲ್ಗಾಮ್ ದಾಳಿಯ ಕಾರಣಕ್ಕೆ. ಇಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು, ಅವು ಆಡಳಿತ ಪಕ್ಷದ ಆಡಳಿತ ಮೈತ್ರಿಕೂಟದ ಭಾಗವಾಗಿರಲಿ, ವಿಪಕ್ಷದ ಮೈತ್ರಿಕೂಟದ ಭಾಗವಾಗಿರಲಿ, ಭಾರತದ ಏಕತೆಯ ಮೇಲೆ ಪ್ರಶ್ನಾರ್ಥಕ ಚಿಹ್ನೆಗಳ ಚಿಹ್ನೆಗಳು ಏಳುವಂಥದ್ದನ್ನು ಮಾತಾಡಬಾರ್ದು, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಬಾರ್ದು ಅನ್ನುವಂಥದ್ದು ಭಾರತೀಯ ನಾಗರಿಕರ ನಿರೀಕ್ಷೆ. ಕೆಲವು ಸಲ ಹಿಂಗಾದಾಗ ಪಾಕಿಸ್ತಾನದ ಮಾಧ್ಯಮಗಳಿಗೆ ಅದೇ ಆಹಾರ. ಉದಾಹರಣೆಗೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದ್ದೇ ಹೇಳಿಕೆ, ನಾನು ಯುದ್ಧದ ಪರವಾಗಿಲ್ಲ ಅಂದರು. ಪಾಕಿಸ್ತಾನದ ಮಾಧ್ಯಮಗಳು ಭಾರತದಲ್ಲೇ ರಾಜಕಾರಣಿಗಳು ಯುದ್ಧವನ್ನು ಬೆಂಬಲಿಸ್ತಾ ಇಲ್ಲ ಅಂತ ಸುದ್ದಿ ಮಾಡಿದ್ರು, ಭಾರತದಲ್ಲೇ ಯುದ್ಧಕ್ಕೆ ಬೆಂಬಲ ಇಲ್ಲ ಅಂತ. ಅದಾದ ಮೇಲೆ ಕಾಂಗ್ರೆಸ್ಸಿನ ಟ್ವೀಟು, ನ್ಯಾಷನಲ್ ಕಾಂಗ್ರೆಸ್ಸಿನ ಟ್ವೀಟ್ ಇದು, ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ಟ್ಯಾಂಡಿಂಗ್ ಫೋಟೋ, ಅದಕ್ಕೆ ಮುಖ ಇಲ್ಲ, ಮೇಲ್ಗಡೆ ಗಾಯಬ್ ಅಂತ ಬರೆದಿದ್ದು. ಜವಾಬ್ದಾರಿಯ ಸಮಯದಲ್ಲಿ ಕಾಣೆಯಾಗಿದ್ದಾರೆ ಅಂತ ಟ್ವೀಟ್ ಅವರದ್ದು. ನರೇಂದ್ರ ಮೋದಿ ಅವರು ನಿಂತ್ಕೊಂಡಿದ್ದಾರೆ, ಅವರ ಮುಖ ಡಿಲೀಟ್ ಮಾಡಿದ್ದಾರೆ, ಮುಖ ತೆಗೆದಾಕಿದ್ದಾರೆ. ತಲೆ ಇಲ್ಲದೆ ಇರುವ ನರೇಂದ್ರ ಮೋದಿ. ರಾಜ್ಯ ಕಾಂಗ್ರೆಸ್ ಅದೇ ಫೋಟೋ ಎತ್ಕೊಂಡು ಮೇಲ್ಗಡೆ ಮಾಯಾ ಕ್ವಶನ್ ಮಾರ್ಕ್ ಅಂತ ಬರೆದು ರಾಜ್ಯ ಕಾಂಗ್ರೆಸ್ನವರು ಅದನ್ನು ಟ್ವೀಟ್ ಮಾಡಿದ್ರು. ಇದು ಕೂಡ ಪಾಕಿಸ್ತಾನದಲ್ಲಿ ಆಹಾರ ಆಯಿತು ಭಾರತದ ವಿರುದ್ಧದ ನರೇಟಿವ್. ಪಾಕಿಸ್ತಾನದ ಮಾಜಿ ಸಚಿವ ಫವಾದ್ ಹುಸೇನ್ ಕಾಂಗ್ರೆಸ್ಸಿನ ಈ ಟ್ವೀಟ್ ಅನ್ನ ಶೇರ್ ಮಾಡಿ, ಕತ್ತೆಯ ತಲೆಯಿಂದ ಕೊಂಬುಗಳ ಕಾಣೆಯಾಗಿವೆ ಅಂತ ಹೇಳಿದ್ದೆ, ಆದ್ರೆ ಇಲ್ಲಿ ಮೋದಿ ಕಾಣೆಯಾಗಿದ್ದಾರೆ ಅಂತ.
ಕಾಂಗ್ರೆಸ್ನ ಟ್ವೀಟನ್ನು ಪಾಕಿಸ್ತಾನದ ಮಾಜಿ ಸಚಿವ ಫವಾದ್ ಹುಸೇನ್ ರೀಟ್ವೀಟ್ ಮಾಡಿದ್ರು. ಬಿಜೆಪಿ ಕೆಂಡಾಮಂಡಲ ಆಗಿದೆ ಕಾಂಗ್ರೆಸ್ಸಿನ ಈ ಟ್ವೀಟ್ಗೆ. ಸರ್ ತನ್ಸೆ ಜುದಾ ಮನಸ್ಥಿತಿ ಇದು ಅಂದಿದೆ ಬಿಜೆಪಿ. ಪಾಕಿಸ್ತಾನದ ಏಜೆಂಟ್ಗಳಂಗೆ ವರ್ತನೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತ ಆರೋಪ. ಇತ್ತೀಚೆಗೆ ಪಹಲ್ಗಾಮ್ ದಾಳಿಯನ್ನ ಖಂಡಿಸಿ ಲಂಡನ್ನಲ್ಲಿ ಪಾಕಿಸ್ತಾನ ಹೈ ಕಮಿಷನ್ ಎದುರು ಭಾರತೀಯ ಹಿಂದೂಗಳೊಂದು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆಯ ಸಂದರ್ಭದಲ್ಲಿ ಬಾಲ್ಕನಿಯಲ್ಲಿ ನಿಂತಿದ್ದ ಪಾಕಿಸ್ತಾನಿ ಅಧಿಕಾರಿಯೊಬ್ಬ ತಲೆ ಕತ್ತರಿಸುವ ರೀತಿಯಲ್ಲಿ ಸನ್ನೆ ಮಾಡಿದ್ದ. ಬಿಜೆಪಿಯ ಗೌರವ್ ಭಾಟಿಯಾರ ಹೇಳಿಕೆ, ಪಾಕಿಸ್ತಾನದವನು ಸಿಗ್ನಲ್ ಮಾಡಿದ್ದು ಕಾಂಗ್ರೆಸ್ ಕಚೇರಿಯಲ್ಲಿ ವ್ಯಕ್ತವಾಗ್ತಿದೆ ಅಂತ ಕೇಳಿಸ್ಕೊಳ್ಳಿ.
कहने को भारतीय राजनीतिक दल भी है, जो राष्ट्रीय पार्टी है, जो हमारे बीच में रहता है, लेकिन अगर उसे लश्करे पाकिस्तान कांग्रेस कहा जाए तो गलत नहीं होगा। और बड़े भारी मन से मैं कहता हूं, ये तस्वीर जो है ये कांग्रेस के वेरीफाइड एक्स हैंडल से की जाती है और इस तस्वीर के पोस्ट करने के बाद एक बहुत बड़ा सिग्नल शत्रु देश पाकिस्तान में दिया जाता है, चिंता मत करो, भारत के अंदर मीर जाफर तुम्हारे समर्थक सब उपस्थित हैं। आप देखिए इस तस्वीर में क्या प्रतिबिंबित है। ये शरीर है, सर नहीं है। सर तन से जुदा आज लश्करे पाकिस्तान कांग्रेस की विचारधारा, आधारशिला उनका चरित्र बन गई है। पहली बात।
ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ಮಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಇದ್ದೇನು ಕಾಂಗ್ರೆಸ್ನವ್ರು ಬ್ಯಾಡ್ ಟೈಮ್ ಅನ್ಬೇಕಾ ಅಥವಾ ಇವರೇನೋ ಹೋರಾಟ ಮಾಡ್ತಿದ್ದಾರೆ, ಒಂದು ವಿಪಕ್ಷವಾಗಿ ಏನು ಮಾಡಬೇಕು ಅದನ್ನು ಮಾಡ್ತಿದ್ದಾರೆ, ಪಾಕಿಸ್ತಾನದವ್ರು ಎತ್ಕತ್ತಿದ್ದಾರೆ ಅದನ್ನ ಅನ್ಬೇಕಾ? ಮುಖ್ಯಮಂತ್ರಿಗಳ ಹೇಳಿಕೆ, ಈ ಟ್ವೀಟು.
ಅಜಿತ್ ನೋಡಿ, ಈ ರೀತಿಯ ಘಟನೆಗಳು ನಡೆದಾಗ ಒಂದು ಕಾಶಿಯಸ್ ಅಪ್ರೋಚ್ ಬೇಕಾಗತ್ತೆ.
ಹ್ಞೂ ಎಸ್,
ನಾವೇನು ಮಾಡಿದರೆ ಅದನ್ನು ಯಾರು ಹೇಗೆ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಒಂದು ಭಾಗ.
ಹ್ಞೂ
ಇನ್ನೊಂದು ಭಾಗ, ಈ ಇಡೀ ಇಪ್ಪತ್ತೈದು ಇಪ್ಪತ್ತಾರು ಜನ ಏನು ಹತರಾದ್ರಲ್ಲ ಪಹಲ್ಗಾಮ್ ಘಟನೆಯಲ್ಲಿ, ಅವರ ಕುಟುಂಬ ಇದನ್ನು ಹೇಗೆ ನೋಡ್ತಾ ಇದೆ, ಸರ್ವೈವರ್ಸ್ಗಳು ಹೇಗೆ?
ಹ್ಞೂ ಹ್ಞೂ ಅಲ್ವಾ?
ನನಗೆ ಅಂದರೆ ನಿನ್ನೆಯಿಂದ ನನಗೆ ಹೇಳಬೇಕನ್ಸಿತ್ತು ಅಜಿತ್, ಭರತ್ ಭೂಷಣ್ ಪತ್ನಿ ಮತ್ತು ಪಲ್ಲವಿಯವರು ಇದನ್ನು ಹೇಗೆ ನೋಡ್ತಿದ್ದಾರೆ ಅಂತಕ್ಕಂಥದ್ದನ್ನಾದರೂ ರಾಜಕೀಯ ಪಕ್ಷಗಳು ಒಂದು ಕ್ಷಣ ಯೋಚನೆ ಮಾಡಬೇಕಲ್ವ?
ನಿಜ.
ಇದು ಇದು ನಿಮ್ಮ ನಿಮ್ಮ ನಡುವಿನ ಫೈಟ್ಗೆ ಇಡೀ ವರ್ಷ ಬಿದ್ದಿದೆ.
ಅಟ್ಲೀಸ್ಟ್ ಈ ಸಂದರ್ಭದಲ್ಲಾದರೂ ಬೇಡ.
ಈ ಸಂದರ್ಭದಲ್ಲಾದರೂ ಇದರಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸು, ಇದರಲ್ಲಿ ಯಾರ್ದೋ ಐವತ್ತಾರು ಇಂಚಿನ ಎದೆ ಬೇಡವಾಗಿರ್ತಕ್ಕಂಥ ವಿಷಯಗಳು.
ಹೌದು.
ಇವತ್ತು ಸರ್ಕಾರ ಸರ್ಕಾರ ಮತ್ತು ಅಂದರೆ ಎಲ್ಲರೂ ಬಂದು, ಅದರಲ್ಲಿ ವಿಪಕ್ಷಗಳು ಬಂದರು, ಸಣ್ಣ ಸಣ್ಣ ಪಾರ್ಟಿಗಳು ಬಂದವು, ಎಲ್ಲ ರಾಜಕೀಯ ಮತ್ತು ಸೇನೆ ಜೊತೆಗೆ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ನಿರ್ಧಾರ ಇದು. ಒಂದು ದೇಶವಾಗಿ ನಾವು ಏನು ಮಾಡ್ತೀವಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು ವಾರ ಆಯ್ತು ಈ ಘಟನೆಯಾಗಿ, ಅವರ ಕುಟುಂಬ ವರ್ಗ ಇದನ್ನು ಹೇಗೆ ನೋಡುತ್ತೆ? ಅವ್ರು ತಮ್ಮ ಜೀವ ಕಳ್ಕೊಂಡ್ರಿ, ಯಾವ ತನ್ನದಲ್ಲದ ಒಂದು ತಪ್ಪಿಗೆ ಟೂರ್ ಹೋಗಿರ್ತಕ್ಕಂಥ ಕಾರಣಕ್ಕೋಸ್ಕರ ತಮ್ಮ ಜೀವವನ್ನು ಕಳೆದುಕೊಂಡ್ರು ಅವರು.
ಹೌದು,
ಅಟ್ಲೀಸ್ಟ್ ಆ ಜೀವವನ್ನು ಕಳೆದುಕೊಂಡು ದಿನಗಳು ಮುಗಿಯೋವರೆಗಾದರೂ ಸ್ವಲ್ಪ ಸುಮ್ಮನಿರಿ, ಸ್ವಲ್ಪ ನಿಮ್ಮ ರಾಜಕಾರಣವನ್ನು ಸ್ವಲ್ಪ ಪಕ್ಕಕ್ಕೆ ಬದಿಗಿಡಿ.
ಸೀರಿಯಸ್ಲಿ.
ಇಡೀ ವರ್ಷವಿಡೀ ಬದ್ದಿ ಬಿದ್ದಿದೆ, ಜೀವಮಾನವಿಡೀ ರಾಜಕಾರಣ ಮಾಡೋದಿದ್ದೇ ಇದೆ. ಸ್ವಲ್ಪ ಆದರೂ ಸೆನ್ಸಿಟಿವಿಟಿ. ನನಗೆ ಬರೀ ಕಾಂಗ್ರೆಸ್ಸು ಅಂತಂತ ಇಲ್ಲ, ಈಗ ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದಾರೆ ಅನ್ನುವ ಮಾತ್ರಕ್ಕೆ ಅವರು ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಅವರು ಏನು ನಾವೇ ಮಿಲಿಟ್ರಿ ಎಕ್ಸ್ಪರ್ಟ್ಗಳು ಅನ್ನೋ ರೀತಿ ಮಾತಾಡ್ತಾರೆ. Just keep quiet.
S,
ಇದೇ ಇಲ್ಲಿ ಸೇನೆ ನೋಡ್ಕೊಳ್ಳುತ್ತೆ, ನಿಮ್ಮ ಟಾಪ್ ಸರ್ಕಾರದ ಲೀಡರ್ಶಿಪ್ ಇದೆ. They will take a call, they will take a decision what is right and what is wrong for the nation. ಈ ಸಂದರ್ಭದಲ್ಲಿ ನೀವು ಅವ್ರ ವಿರುದ್ಧ, ನೀವು ನಿಮ್ಮ ವಿರುದ್ಧ ಅವರು ಆರೋಪ ಪ್ರತ್ಯಾರೋಪಗಳನ್ನು ಮಾಡಿ you are distracting attention of the nation. That is very important and that is very unfortunate also.
ಹೌದು, ನಿಜ ನಿಜ ನಿಜ.
ನೀವು ನೇ ದೇಶದ ಅಟೆನ್ಷನನ್ನು ಪಕ್ಕಕ್ಕೆ ಸರಿಸುವಂಥ ಪ್ರಯತ್ನ ಮಾಡಬೇಡಿ.
ಇಷ್ಟು ಸಣ್ಣ ವಿಷಯವನ್ನು ನಾವು ಕೂತ್ಕೊಂಡು ಹೇಳ್ಬೇಕು.
ಈಗ ಒಂದು ಅಟೆನ್ಷನ್ ಏನಿದೆ, ಪಾಕಿಸ್ತಾನಕ್ಕೆ ಒಂದು ಶತಮಾನದಲ್ಲಿ ಎಪ್ಪತ್ತೈದು ವರ್ಷದಲ್ಲಿ ನಾವು ಕಲಿಸದೇ ಇದ್ದ ಪಾಠವನ್ನು ಈಗ ನಾವು ಪಾಕಿಸ್ತಾನಕ್ಕೆ ಕಲಿಸ್ಬೇಕು ಅಂತಕ್ಕಂಥದ್ದು ದೇಶದ ಅಟೆನ್ಷನ್ ಇರಬೇಕು ಇರ ಇರಬೇಕು ಮತ್ತು ಇರಬೇ ನಡೀತಾ ಇರ್ತಕ್ಕಂಥದ್ದು. ನೀವು ಅದನ್ನು ಎಲ್ಲೆಲ್ಲೋ ಸಣ್ಣ ಪುಟ್ಟ ಗಲ್ಲಿಗಳಲ್ಲಿ ಹಾಕಿ ತಿರುಗಿಸ್ತಾ ಇದ್ದೀರಿ. What you are doing?
Yes,
Very unfortunate. ಒಂದು ಕ್ಷಣ ಪಲ್ಲವಿ ಏನು ಯೋಚನೆ ಮಾಡ್ತಾ ಇರ್ಬೋದು, ಶ್ರೀಮತಿ ಭರತ್ ಭೂಷಣ್ ಏನು ಯೋಚನೆ ಮಾಡ್ತಾ ಇರಬಹುದು, ಅಲ್ಲಿ ಆ ನೆಹವಾಲ್ರ ಪತ್ನಿ ಐದು ದಿನದ ಮದುವೆಯಾಗಿ ಐದನೇ ದಿನಕ್ಕೆ ವಿಧವೆ ಆಗಿರ್ತಕ್ಕಂಥ ಹುಡುಗಿ ಏನು ಯೋಚನೆ ಮಾಡ್ತಿರ್ಬೋದು, ತನ್ನ ಎದುರುಗಡೆ ಅಪ್ಪನನ್ನ ಪ್ಯಾಂಟ್ ಬಿಚ್ಚಿಸಿ ಹೊಡೆದ್ರಲ್ಲ, ಆ ಎಂಟು ವರ್ಷದ ಬಾಲಕ ಮಾತಾಡಿದ ಅಲ್ಲ ಮೊನ್ನೆ, ಅವನೇನು ಯೋಚನೆ ಮಾಡ್ತಿರ್ಬೋದು?
ಹೌದು, ಸುಜಾತ ಅವರು. ಹ್ಞೂ ಎಸ್, ಹೌದು,
ಒಂದು ಕ್ಷಣ ಯೋಚನೆ ಮಾಡಿ. ರಾಜಕೀಯ ಮಾಡಬೇಕು, ಟ್ವೀಟ್ ಮಾಡಬೇಕು.
ಇದ್ದೇ
ವರ್ಷ ಬಿದ್ದಿದೆ, ಚುನಾವಣೆಗಳ ಮೇಲೆ ಚುನಾವಣೆಗಳು ಬರ್ತವೆ, ನಿಮ್ಗೆ ಅವಾಗ ಮಾಡ್ಕೊಳ್ಳಿ.
ಹೌದು, yes, thank you thank you Prashant. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.